ಹಾಯ್ ಹಲೋ ವೀಕ್ಷಕರೇ, ನಮ್ಮ ಅಡುಗೆ ಮನೆ ಚಾನಲ್ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ಕಾವ್ಯ ಮಾಡುವ ನಮಸ್ಕಾರಗಳು. ನಾವಿವತ್ತು ಸ್ಪಾಂಜಿ ಸ್ಪಾಂಜಿ ಮತ್ತು ಮೃದುವಾಗಿರುವಂತಹ ಇಡ್ಲಿನ ಮಾಡೋದು ಹೆಂಗೆ ಅಂತ ತೋರ್ಸಾಕತ್ತೀವಿ ರೀ. ಅದಕ್ಕೆ ಬೇಕಾಗಿರೋದು 1 ಕಪ್ ಉದ್ದಿನಬೇಳೆ. ಉದ್ದಿನಬೇಳೆನ ಫಸ್ಟ್ ನಾವು ಒಂದು ಬೋಗಣಿ ಹಾಕೊಂಡು ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ 2 ಸಲ ತೊಳ್ಕೊಳ್ಳೋಣ್ರಿ. ಸ್ವಚ್ಛವಾಗಿ ಉದ್ದಿನಬೇಳೆನ ತೊಳೆದಿಟ್ಕೋಬೇಕ್ರಿ. ಈಗ ಒಬ್ಬೊಬ್ರು ಇಡ್ಲಿನ ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿ ಇಡ್ಲಿ ಮಾಡ್ತಾರೆ, ಒಬ್ಬೊಬ್ಬರು ಇದೇ ರೀತಿನ ಮಾಡ್ತಾರೆ ರವೆ ಯೂಸ್ ಮಾಡಿ. ಬಟ್ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ, ಗಟ್ಟಿಯಾಗಿ ಬಿಡ್ತಾವು, ತಿನ್ನೋಕ್ಕಾಗ್ತಿಲ್ಲ, ಈ ಥರ ಎಲ್ಲ ಕಂಪ್ಲೇಂಟ್ಸ್ ಹೇಳ್ತಾರೆ. ಅದನ್ನು ನಾವು ಇವತ್ತು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಹೆಂಗೆ ನಾವು ಸಾಫ್ಟ್ ಸಾಫ್ಟ್ ಮೃದು ಮೃದು ಆಗಿರುವಂಥ ಇಡ್ಲಿನ ಮಾಡತ್ತೀವಿ ಅಂತ ನೋಡಿರಿ. ಈಗ 1 ಕಪ್ ಉದ್ದಿನಬೇಳೆ ತೊಗೊಂಡಿದ್ದರ್ಲೆ ಅದನ್ನು 2 ಸಲ ತೊಳ್ಕೊಂಡು ನೀರು ಹಾಕಿ ನೆನೆಕಿಟ್ಟಿದ್ದೀವಿ ರೀ. ಈಗ 3 ಗಂಟೆ ನೆನೆಸ್ಬೇಕ್ರಿ ನಾವು. 3ರಿಂದ 4 ಗಂಟೆ ನೆನೆಸಿದಾದ ಬಳಿಕ ಉದ್ದಿನಬೇಳೆ ಹಿಂಗೆ ಆಗ್ತಾವೆ ರೀ. ನೋಡಿರಿ, ಈಗ ನಾವು 3 ಗಂಟೆ ಈ ಥರ ನೆನೆಸಿಟ್ಕೊಂಡಿವಿ. ಈಗ ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಉದ್ದಿನ ಬೇಳೆನ ಅಷ್ಟೇ ನಾವು ಮಿಕ್ಸಿ ಜಾರ್ದಾಗ ಹಾಕೊಂಡು ಮಿಕ್ಸರ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಇಡ್ಲಿ ರವೆನ ಯೂಸ್ ಮಾಡಾಕತ್ತೀವಿ ರೀ. ನೋಡಿರಿ, ಇದು ಇಡ್ಲಿ ರವೆ ತೊಗೊಂಡಿವಿ. ಅದಕ್ಕೆ 1 ಕಪ್ ಉದ್ದಿನ ಬೇಳೆಗೆ 4ರಿಂದ 5 ಕಪ್ ಇಡ್ಲಿ ರವೆನ ಹಾಕ್ಬೇಕ್ರಿ. ಒಂದು ಬೊಗಣಿ ತೊಗೊಂಡೀವಿ ರೀ, ನಾವು ರವೆ ಹಾಕೊಳಕತ್ತೀವಿ ರೀ. ಈಗ ಬೇಸಿಗೆ ಟೈಮ್ ಒಳಗೆ ಆಯ್ತಂದ್ರೆ 5ರಿಂದ 6 ಕಪ್ ಹಾಕ್ರಿ ನಡಿತೈತಿ. 6 ಕಪ್ ಹಾಕಿದ್ರೂ ಚೆನ್ನಾಗಿ ಫರ್ಮೆಂಟೇಷನ್ ಆಗ್ತೈತಿ ರೀ. ಬಟ್ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅದು ಬೇಗ ಫರ್ಮೆಂಟೇಷನ್ ಆಗಂಗಿಲ್ಲ ರೀ. ಅದಕ್ಕೆ ನಾವು ಒಂದು 4ರಿಂದ 5 ಕಪ್ ರವೆನ ಹಾಕೋಬೇಕಾಗ್ತೈತೆ ರೀ. 4 ಕಪ್ ಹಾಕೊಂಡ್ರೂ ಓಕೆ ರೀ. ನೋಡಿರಿ, ಈಗ ರವೆನ ನಾವು ಚೆನ್ನಾಗಿ ತೊಳೆದು ಇಟ್ಕೊಂಡಿವಿ. ಒಂದೆರಡು ಸಲ ರವೆನ ತೊಳೆದು ಇಟ್ಕೊಂಡ್ಬಿಟ್ಟು ಅದರೊಳಗೆ ನೀರು ಉಳಿಬಾರ್ದು ರೀ. ಪೂರ್ತಿ ನೀರನ್ನೆಲ್ಲ ನಾವು ಬಸದು ತೊಗೋಬೇಕು ರೀ, ಇಲ್ಲಾಂದ್ರೆ ತೆಳಗಾಗೋ ಸಾಧ್ಯತೆ ಇರ್ತೈತೆ ರೀ. ಪೂರ್ತಿ ನೀರನ್ನೆಲ್ಲ ಬಸ್ಕೊಂಡು ತೊಗೊಂಡೇವ್ರಿ. ನೋಡಿರಿ, ಇಲ್ಲಿ ನಮ್ಮ ರವೆ ಕಾಣಕತೈತಿ ಈಗ ಹೆಂಗೆ. ಈಗ ನಾವು ಮಿಕ್ಸಿ ಜಾರಿಗೆ ಉದ್ದಿನಬೇಳೆ ಹಾಕೊಂಡಿದ್ದರ್ಲೆ ಅದನ್ನು ರುಬ್ಕೊಂಡು ತೊಗೊಳೋಣ್ರಿ. ನುಣ್ಣಗೆ ರುಬ್ಬಬೇಕು ನಾವು. ನೋಡ್ರಿ, ಹಿಂಗಾಗೈತಿ. ಅದು ಪೂರ್ತಿ ಬರೀ ಉದ್ದಿನಬೇಳೆ ಅಷ್ಟೇ ಹಾಕಿದ್ವು ಅಂದ್ರೆ ಪೂರ್ತಿಯಾಗಿ ಸಣ್ಣ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಂಡು ತೊಗೋಬೇಕು ರೀ. ಜಾಸ್ತಿ ಒಂದು ಗ್ಲಾಸ್ ನೀರು ಹಾಕಿಬಿಟ್ರೆ ಅಂದ್ರೆ ತೆಳ್ಳಗಾಗಿಬಿಡ್ತೈತೆ ರೀ. ಅವಾಗ ನಮಗೆ ಇಡ್ಲಿ ಬರಂಗಿಲ್ಲ ರೀ. ಅದಕ್ಕೆ ಈ ಥರ ಗಟ್ಟಿಯಾಗಿ ಇರ್ಬೇಕು ರೀ. ನೋಡಿರಿ, ಉದ್ದಿನಬೇಳೆ ಪ್ಯಾಟರ್ನ ರುಬ್ಕೊಂಡಿದ್ದು ಹೆಂಗೆ ಕಾಣಕತ್ತೈತಿ ಈಗ. ಈ ಥರ ಗಟ್ಟಿಯಾಗಿರ್ಬೇಕು ರೀ, ತೆಳ್ಳಗೆ ಆಗಬಾರ್ದು ರೀ. ಅದು ನೀರು ಹಾಕಂದಾರ ಅಂಥೇಳಿ ಒಂದು ಗ್ಲಾಸ್ ನೀರು ಹಾಕಿ ತೆಳ್ಳಗೆ ಮಾಡಿಟ್ರೆ ಅಂದ್ರೆ ಉದ್ದಿನ ಬೇಳೆ ಎಲ್ಲ ತೆಳ್ಳಗಾಗಿ ಬಿಡ್ತೈತೆ ರೀ. ಇಡ್ಲಿ ಅಂತೂ ಒಟ್ಟು ಬರಂಗಿಲ್ಲ ರೀ. ಗಟ್ಟಿಯಾಗಿರ್ಬೇಕು ರೀ. ನಾವು ರವೆ ಒಳಗೆ ರವೆ ತೊಳ್ಕೊಂಡು ಬಳಕ ಭೀ ಎಲ್ಲ ಪೂರ್ತಿಯಾಗಿ ನೀರನ್ನು ಬಸದು ತೊಗೊಂಡೀವಿ ರೀ. ನೋಡಿರಿ, ಕಾಣಕತ್ತೈತಿ, ಹಾಕತ್ತೀವಿ ನಿಮ್ಗೆ ಎಷ್ಟು ಗಟ್ಟಿ ಆಗೈತೆ ಅಂತ. ನೋಡಿರಿ, ಇಷ್ಟು ಗಟ್ಟಿಯಾಗಿ ಉದ್ದಿನ ಬೇಳೆ ಇರ್ಬೇಕು ರೀ.
ಪೂರ್ತಿಯಾಗಿ ನಾವೆಲ್ಲನೂ ಅದ್ರೊಳಗೆ ಹಾಕಿಬಿಟ್ಟು ಕಲ್ಸ್ಕೊಂಡೀವಿ ರೀ. ಈಗ ಅದಕ್ಕೆ ಸೋಡಾ ಹಾಕಿದೀವಿ ರೀ. ಅಡುಗೆ ಸೋಡಾ ಸ್ವಲ್ಪ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ನಾವಿಲ್ಲಿ 1 ಟೀ ಸ್ಪೂನ್ ಉಪ್ಪನ್ನ ಬಳಸಿದೀವಿ ರೀ. ಅದು ಮಿಕ್ಸ್ ಆಗಕಂತ ಹೇಳಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೀವಿ ರೀ. ಒಂದು ಸ್ಪೂನ್ ನೀರು ಹಾಕಿದ್ರೆ ಸಾಕು ರೀ ಅದನ್ನು ಮಿಕ್ಸ್ ಮಾಡೋಕೆ. ನೋಡಿರಿ, ಪೂರ್ತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ತೊಗೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ತೊಗೋಬೇಕ್ರಿ. ಈ ಥರ ಮಿಕ್ಸ್ ಮಾಡ್ಕೊರಿ. ಸಾಫ್ಟಾಗಿ ಬರ್ತಾವ್ರಿ ಇಡ್ಲಿ, ಏನು ತಲೆ ಕೆಡಿಸ್ಕೋಬ್ಯಾಡ್ರಿ. ಸ್ವಲ್ಪ ಬೇಗನೆ ರುಬ್ಬಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋರಿ. ಮಧ್ಯಾಹ್ನ 3 ಗಂಟೆಗೆ ಅಂದ್ರೆ ಮಿಕ್ಸ್ ಮಾಡಿ ಇಟ್ಕೋರಿ. ಮರುದಿನ ಬೆಳಗ್ಗೆಗೆ ಇಡ್ಲಿ ಸ್ಪಾಂಜಿಯಾಗಿ ಬರ್ತಾವ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡೀವಿ. ಈಗ ಇದನ್ನು ನೆನೆಯೋದಕ್ಕೆ ಬಿಡ್ಬೇಕ್ರಿ. 7ರಿಂದ 8 ತಾಸು ನೆನಿಬೇಕ್ರಿ ಇದು. ನಾವಿಲ್ಲಿ 8ರಿಂದ 10 ತಾಸು ನೆನೆಸ್ಕೊಂಡು ತೊಗೊಂಡೀವಿ ರೀ. ನೋಡಿರಿ, ಈಗ ನಮ್ಮದು ಇಡ್ಲಿ ಪ್ಯಾಟರ್ನ್ ಹೆಂಗಾಗೈತಿ, ಪೂರ್ತಿಯಾಗಿ ಉಬ್ಬಿ ತೊಗೊಂಡೈತ್ರಿ. ಈಗ ಇಡ್ಲಿ ಜೊತೆ ಚಟ್ನಿ ಬೇಕ್ರಲ್ಲ, ಅದಕ್ಕೆ ನಾವು ಚಟ್ನಿಗೆ ಏನೇನು ಬೇಕು ಅಂತ ನೋಡ್ಕೊಂಡೇವ್ರಿ. ಚಟ್ನಿನ ಮಾಡ್ಕೊಳ್ಳೋಣ್ರಿ. ನಾವು ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ, ಕೊಬ್ಬರಿ ಮತ್ತು ಸ್ವಲ್ಪ ಪುಟಾಣಿ ತೊಗೊಂಡೇವ್ರಿ. ಸ್ವಲ್ಪ ಕೊತ್ತಂಬರಿ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇವೆಲ್ಲನೂ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಳಕತ್ತೀವಿ ರೀ. ನೋಡಿರಿ, ಇಡ್ಲಿಗೆ ಸ್ವಲ್ಪ ಚಟ್ನಿ ಖಾರ ಖಾರ ಆಗಿರ್ಬೇಕು ರೀ, ಸಖತ್ ಟೇಸ್ಟಿಯಾಗಿರ್ತೈತೆ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಟ್ನಿನ ರೆಡಿ ಮಾಡ್ಕೊಂಡು ನೋಡಿರಿ, ನಮ್ಮ ಚಟ್ನಿ ರೆಡಿ ಆಗೈತೆ ರೀ. ಈಗ ನಾವು ಇಡ್ಲಿನ ಈ ಥರ ಹಾಕೋಬೇಕ್ರಿ ಹಿಟ್ಟನ್ನು. ಫಸ್ಟು ಸಾಚೆ ಒಂದು ಇಡ್ಲಿ ಸಾಚೆ ತೊಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಸವರ್ಕೋಬೇಕ್ರಿ. ಎಣ್ಣೆ ಸವರ್ಕೊಂಡು ಅದಕ್ಕೆ ನಮ್ಮ ಇಡ್ಲಿ ಪ್ಯಾಟರ್ನ್ ಇರ್ತೈತ್ರಲ್ಲ ಅದನ್ನೆಲ್ಲ ಹಾಕೊಂಡ್ಬಿಟ್ಟು 15 ನಿಮಿಷ ಉಗ ಕೊಟ್ಟು ಬೇಯಿಸ್ಬೇಕ್ರಿ. ನೋಡಿರಿ, ನಮ್ಮ ಇಡ್ಲಿ ಎಷ್ಟು ಸಾಫ್ಟಾಗಿ ಆಗಿದಾವೆ. ಈಗ 15 ನಿಮಿಷ ನಾವು ಬೇಯಿಸ್ಕೊಂಡು ತೊಗೊಂಡೀವಿ ರೀ. ಫುಲ್ಲು ಸ್ಪಾಂಜಿ ಸ್ಪಾಂಜಿಗೆ ಆಗಿದಾವೆ ರೀ. ನೋಡಿರಿ, ನಾವು ಎಷ್ಟು ಚಂದ ಸರ್ವ್ ಮಾಡಿದೀವಿ. ನೋಡಿದ್ರನ ಬಾಯೊಳಗೆ ನೀರು ಬರ್ತೈತ್ರಿ. ಸಖತ್ ಟೇಸ್ಟಿ ಆಗಿರ್ತೈತ್ರಿ ಇಡ್ಲಿ ಮತ್ತು ಚಟ್ನಿ ಎಲ್ಲ ಈ ಥರ ಮಾಡ್ಕೊಂಡು ನೋಡಿರಿ. ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.